ನಾಡಿನಾದ್ಯಂತ ಶ್ರೀರಾಮನವಮಿ ಹಬ್ಬವನ್ನು ಭಕ್ತಿಭಾವಗಳ ಮತ್ತು ಅದ್ಧೂರಿಯಿಂದ ಆಚರಣೆ ಮಾಡಲಾಯಿತು. ಈ ನಿಟ್ಟಿನಲ್ಲಿ ಕೋಲಾರದ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿರುವ NGO ಬಡಾವಣೆಯ ನಾಗರಿಕರಿಂದ ಅದ್ಧೂರಿಯಾಗಿ ಶ್ರೀರಾಮನವಮಿ ಹಬ್ಬವನ್ನು ಆಚರಣೆ ಮಾಡಲಾಯಿತು. ಗಮನಿಸ್ಬೋದು, ಸೇರಿದ್ದಾರೆ. NGO ಬಡಾವಣೆಯ ಮುಖ್ಯದ್ವಾರದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಮುಂಭಾಗ ಪಾನಕ, ಕೋಸಂಬರಿ, ಮಜ್ಜಿಗೆಯನ್ನು ವಿತರಣೆ ಮಾಡಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನಮ್ಮ ರಂಗಣ್ಣ ಸ್ವಾಮಿಗಳಿವರು, ರಾಘವೇಂದ್ರ ಸ್ವಾಮಿ ಮಠದವರು.
ಬನ್ನಿ ಬನ್ನಿ ಸ್ವಾಮಿ.
ಅವ್ರು ನರೇಶ್ ಅವ್ರು ಮಜ್ಜಿಗೆ ಹಾಕ್ತಾ ಇದ್ದಾರೆ ಅವರು.
ಹೌದೌದು.
ಎಲ್ಲ ಸ್ಟೋರಿ ಹೇಳ್ಬೇಕು ಸರ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೆಸರುಗಳೆಲ್ಲ ಹೇಳ್ಬೇಕು.
ಜೈ ಶ್ರೀರಾಮ್. ಅಣ್ಣ, ಇವಳು ನಡಿ. ಏನಮ್ಮ ಅದಂತ ಕೊಡುತ್ತೆ.
ತಗೊಳ್ಳಿ ಸ್ವಾಮಿ, ವಿಡಿಯೋ ಬೇರೆ ಮಾಡ್ತಾ ಇದ್ದಾರೆ ಅವರು. ಊಟ ಮಾಡಿಲ್ಲಲ್ಲ? ಹಲೋ, ಬ್ಯಾಗ್ ತಗೊಳ್ಳಿ. ಹಾಂ, ರೆಡಿ ಮಾಡ್ತಾ ಇದ್ದಾರೆ.
ಜೈ ಶ್ರೀರಾಮ್. ಈ ದಿನ ಶ್ರೀರಾಮನವಮಿ. ಕೋಲಾರದ ಸ್ಯಾನಿಟೋರಿಯಂ ಪಕ್ಕ ಇರುವ NGO ಬಡಾವಣೆಯಲ್ಲಿ ಸುಮಾರು 50 ನಿವಾಸಿಗಳು ವಾಸವಾಗಿದ್ದು, ಕೆಲವು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಆದರೂ ಸಹ ಪಂಚಾಯಿತಿಯಿಂದ ಅನುಕೂಲ ಆಗ್ತಾ ಇದೆ. ಮುಖ್ಯವಾಗಿ ನಮ್ಮ ಕೋಲಾರದ ಅಭಿವೃದ್ಧಿ ನೇಕಾರರಾದಂತಹ ವರ್ತೂರು ಪ್ರಕಾಶಣ್ಣನವರು ಅವರ ಕೃಪಾ ಕಟಾಕ್ಷೆಯಿಂದ ನಮ್ಮ ಬಡಾವಣೆಗೆ ಸುಮಾರು ಒಂದು ಅರ್ಧ ಮುಖ್ಯ ರಸ್ತೆಗೆ ಸಿಮೆಂಟ್ ಹಾಕ್ಸ್ಕೊಟ್ಟಿದ್ದಾರೆ ಮತ್ತು ಸುಮಾರು 3 ಬೋರ್ ಹಾಕ್ಸ್ಕೊಟ್ಟಿದ್ದಾರೆ. ಭಗವಂತ ಅವರಿಗೆ ಒಳ್ಳೆಯದಾಗಲಿ, ಅವರ ಚುನಾವಣೆ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ ಅಂತ ಇದನ್ನು ಶ್ರೀರಾಮನಲ್ಲಿ ನಾವು ಆಂಜನೇಯಲ್ಲಿ ಬೇಡ್ಕೊತೀವಿ. ಎಲ್ಲರಿಗೂ ಸರ್ವರಿಗೂ ಬಡಾವಣೆಯಲ್ಲಿ ಒಳ್ಳೆಯದಾಗಲಿ, ಎಲ್ಲ ಕೋಲಾರ ಜನತೆಗೆ ಒಳ್ಳೆಯದಾಗಲಿ ಅಂತ ಈ ದಿನ ರಾಮನವಮಿಯನ್ನು ಆಚರಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.
ಇವತ್ತು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ನಮ್ಮ NGO ಬಡಾವಣೆಯಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ಚೆನ್ನಾಗಿ ನಡೆದಿದೆ. ನಮ್ಮ ವರ್ತೂರು ಪ್ರಕಾಶ್ ಅವರು ಸ್ವಲ್ಪ ಸಹಾಯ ಮಾಡಿದ್ದಾರೆ. ಒಳ್ಳೆ ಅಚ್ಚುಕಟ್ಟಾಗೆಲ್ಲ ನಡೆದಿದೆ. ಹೀಗೆ ನಮ್ಮ ಪೂಜೆ ದೊಡ್ಡವರು ಆಶೀರ್ವಾದ ಇಂದ ನಮ್ಮ ಪೂಜೆ ಪುರಸ್ಕಾರ ಚೆನ್ನಾಗಿ ನಡೀಬೇಕು ಅಂತ ನಾವು ದೇವರಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾವು ಆಶಿಸ್ತೀವಿ. ಜೈ ಶ್ರೀರಾಮ್.
ಅಯ್ಯೋ.
ಇನ್ನೊಬ್ಬರನ್ನೆಲ್ಲ ಹಿಡಿಬೇಕಾ? ಅವರೆಲ್ಲರಿಗೂ ಹಾಕ್ಬೇಕಾ? ಒಬ್ಬೊಬ್ರನ್ನೇ ಹಿಡಿತಾರ. ಅವಳು ನೋಡಿ ಹೆಂಗ್ ತಿಂತಾವಳೆ.
ಇದು ಕೋಲಾರ ನಗರದ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿ ಕಂಡುಬಂದಂಥ ಶ್ರೀರಾಮನವಮಿ ಹಬ್ಬದ ಚಿತ್ರಣ.